ಪಿಂಚಣಿದಾರರಿಗೆ ಸರ್ಕಾರ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. ಸರ್ಕಾರಿ ನಿವೃತ್ತ ಪಿಂಚಣಿದಾರರ ಪಿಂಚಣಿ ಸ್ವೀಕೃತಿ ಇನ್ನೂ ಸರಳೀಕರಣಗೊಳಿಸಿದ್ದು, ಸರ್ಕಾರಿ ನಿವೃತ್ತರು ಪಿಂಚಣಿಗಾಗಿ ಅಲೆಯಬೇಕಾಗಿಲ್ಲ, ಜೊತೆಗೆ ಹಲವು ಖಾತೆಯನ್ನು ಕೂಡ ನಿರ್ವಹಿಸಬೇಕಾಗಿಲ್ಲ. ನಿಮ್ಮ ವೇತನ ಖಾತೆಯನ್ನೇ ಪಿಂಚಣಿ ಪಡೆಯುವ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದು, ಈ ಬಗ್ಗೆ ಸರ್ಕಾರ ಆದೇಶವೊಂದನ್ನು ಹೊರಡಿಸಿದೆ. ಅದರನ್ವಯ ಪಿಂಚಣಿ ವೇತನ ಹಾಗೂ ಪಿಂಚಣಿ ಖಾತೆಯ ಆದೇಶದನ್ವಯ ಮಾಹಿತಿ ಹೀಗಿವೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ಹೌದು, ರಾಜ್ಯ ಸರ್ಕಾರವು ಖಜಾನೆ 2 ವ್ಯವಸ್ಥೆಯಲ್ಲಿ ಪಿಂಚಣಿ ಪಾವತಿಗೆ ಸಂಬಂಧಿಸಿದಂತೆ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. ಈ ಆದೇಶವು ನಿವೃತ್ತ ಸರ್ಕಾರಿ ನೌಕರರ ವೇತನ ಬ್ಯಾಂಕ್ ಖಾತೆಯನ್ನೇ ಪಿಂಚಣಿ ಸೌಲಭ್ಯಕ್ಕಾಗಿ ಮುಂದುವರಿಸಲು ಅನುಕೂಲ ಕಲ್ಪಿಸುತ್ತಿದೆ. ಇದರಿಂದ ಹೊಸ ಬ್ಯಾಂಕ್ ಖಾತೆ ತೆರೆಯುವ ಅಗತ್ಯವಿರುವುದಿಲ್ಲ. ಖಜಾನೆ 2 ವ್ಯವಸ್ಥೆಯಲ್ಲಿ ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಪಾವತಿಸಲು ಸ್ವೀಕರ್ತರ ವಿಧ 27ರಲ್ಲಿ ನೌಕರರನ್ನು ನೋಂದಾಯಿಸಲಾಗುತ್ತದೆ. ಆದರೆ ಸೇವೆಯಿಂದ ನಿವೃತ್ತರಾದ ನೌಕರರಿಗೆ ಪಿಂಚಣಿ ಸೌಲಭ್ಯವನ್ನು ಪಾವತಿಸಲು ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಬೇಕಾಗುತ್ತದೆ. ಒಂದೇ ಬ್ಯಾಂಕ್ ಖಾತೆಯನ್ನು ಎರಡು ಸ್ವೀಕರ್ತರ ವಿಧಗಳಲ್ಲಿ ವಿಧ 27 ಮತ್ತು ವಿಧ 28ರಲ್ಲಿ ನೋಂದಾಯಿಸಲು ಅವಕಾಶವಿಲ್ಲದಿರುವುದರಿಂದ ಈಗಾಗಲೇ ನಿವೃತ್ತರಾದವರು ಹೊಸ ಬ್ಯಾಂಕ್ ಖಾತೆಯನ್ನು ತೆರೆದು ವಿವರವನ್ನು ಒದಗಿಸಬೇಕಿತ್ತು. ಈಗ ಈ ಸಮಸ್ಯೆಯನ್ನು ಸರಳೀಕರಣಗೊಳಿಸಲು ಸರ್ಕಾರವು ವೇತನ ಬ್ಯಾಂಕ್ ಖಾತೆಯನ್ನೇ ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಲು ಅನುಕೂಲ ಕಲ್ಪಿಸಿದೆ. ಈ ಕೆಳಕಂಡ ವಿಧಾನಗಳನ್ನು ಕೂಡ ಅನುಸರಿಸಲಾಗುವುದು. ನಿವೃತ್ತಿಯ ನಂತರ 20 ದಿನಗಳ ಕಾಲ ಸ್ವೀಕರ್ತ ವಿಧ 27 ಸಕ್ರಿಯ. ಸರ್ಕಾರಿ ನೌಕರರು ನಿವೃತ್ತರಾದ ನಂತರ ಅವರ ಸ್ವೀಕರ್ತ ವಿಧ 27ನ್ನು ನಿವೃತ್ತಿ ದಿನಾಂಕದಿಂದ 20 ದಿನಗಳವರೆಗೆ ಸಕ್ರಿಯ ಸ್ಥಿತಿಯಲ್ಲಿ ಇರಿಸಲಾಗುವುದು. ಈ ಅವಧಿಯಲ್ಲಿ ಬಾಕಿ ಇರುವ ವೇತನ ಅಥವಾ ಭತ್ಯೆಗಳನ್ನು ಪಾವತಿಸಬಹುದು. 20 ದಿನಗಳ ನಂತರ ಸ್ವೀಕರ್ತ ವಿಧ 27 ನೋಂದಣಿಯನ್ನು ನಿಷ್ಕ್ರಿಯಗೊಳಿಸಲಾಗುವುದು. ವೇತನ ಬ್ಯಾಂಕ್ ಖಾತೆಯಲ್ಲಿ ಪಿಂಚಣಿ ಸೌಲಭ್ಯ. ಸ್ವೀಕರ್ತ ವಿಧ 27 ನಿಷ್ಕ್ರಿಯಗೊಂಡ ನಂತರ ಅದೇ ಬ್ಯಾಂಕ್ ಖಾತೆಯ ವಿವರಗಳನ್ನು ಉಪಯೋಗಿಸಿಕೊಂಡು ಪಿಂಚಣಿ ಸೌಲಭ್ಯಕ್ಕಾಗಿ ಸ್ವೀಕರ್ತರ ವಿಧ 28ರಲ್ಲಿ ನೋಂದಾಯಿಸಿಕೊಳ್ಳಬಹುದು. ಪುನಃ ವೇತನ ಭತ್ಯೆ ಪಾವತಿಗೆ ಕೂಡ ಅವಕಾಶ ಕಲ್ಪಿಸಲಾಗಿದೆ. ಒಂದು ವೇಳೆ ನಿವೃತ್ತಿಯ ನಂತರ ಯಾವುದೇ ವೇತನ ಅಥವಾ ಭತ್ಯೆ ಪಾವತಿಸಬೇಕಾದ ಸಂದರ್ಭ ಬಂದರೆ ಸಂಬಂಧಿತ ಡಿಡಿಒ ಖಜಾನೆ 2ರಲ್ಲಿ ಟಿಕೆಟ್ ಮಂಡಿಸಿದರೆ ಸ್ವೀಕರ್ತರ ವಿಧ 27ನ್ನು ಪುನಃ ಸಕ್ರಿಯಗೊಳಿಸಿ ವೇತನ ಪಾವತಿಗೆ ಅವಕಾಶ ಕಲ್ಪಿಸಲಾಗುವುದು. ಈ ಸೌಲಭ್ಯವು ದಿನಾಂಕ 1-6-2025ರಿಂದ ಜಾರಿಗೆ ಬರುವಂತೆ ಆದೇಶ ಕೂಡ ಹೊರಡಿಸಲಾಗಿದ್ದು, ಪಿಂಚಣಿದಾರರು ಮತ್ತು ಡಿಡಿಒಗಳಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ಸರ್ಕಾರ ಸೂಚನೆಯನ್ನು ತಿಳಿಸಿದೆ. ಈ ಕುರಿತು ಆದೇಶದ ಪ್ರತಿಯನ್ನು ವಿಡಿಯೋದ ಸ್ಕ್ರೀನ್ನಲ್ಲಿ ನೀಡಲಾಗುವುದು, ಸಂಬಂಧಪಟ್ಟವರು ವೀಕ್ಷಿಸಬಹುದು. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.